ಹಲೋ ಫ್ರೆಂಡ್ಸ್, ನಾನಿವಾಗ ಒಂದು ಹಾಗಲಕಾಯಿ ಗೊಜ್ಜು ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ಇದು ಸಿಪ್ಪೆ ಸ್ವಲ್ಪ ಲೈಟಾಗಿ ತೆಗೆದು ಬೀಜ ಎಲ್ಲ ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಒಂದು ಅರ್ಧ ಕೆಜಿ ಹಾಗಲಕಾಯಿ ಇದೆ. ಇವಾಗ ಇದು ನಮ್ಮ ಊರ ಕಡೆ ಅಮಟೆಕಾಯಿ ಅಂತೀವಿ. ಇದನ್ನು ಕಟ್ ಮಾಡಿ ಎರಡು ಭಾಗ ಮಾಡಿ ಇಟ್ಕೋಬೇಕು. ಇಲ್ಲಾಂದರೆ ಹುಣಸೆಹಣ್ಣು ಹಾಕ್ಕೋಬೋದು, ನಿಮ್ಮ ಇಷ್ಟ. ಇವಾಗ ಇದಕ್ಕೆ ಸ್ವಲ್ಪ ಬೆಲ್ಲ ಪುಡಿ ಮಾಡಿಟ್ಟಿದೆ ನೋಡಿ, ಇಷ್ಟು ಬೆಲ್ಲ ಬೇಕಾಗುತ್ತೆ. ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಬಿಡ್ಬೇಕು, ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಎಲ್ಲ ಮಿಕ್ಸ್ ಮಾಡಿ ಒಂದು ಕುಕ್ಕರಿಗೆ ಹಾಕ್ಕೊಂಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ನೀರೇನು ಹಾಕೋದು ಬೇಡ. ಅಮಟೆಕಾಯಿ, ಅರಿಶಿನ ಪುಡಿ, ಅಮಟೆಕಾಯಿ ಇಲ್ಲ ಅಂದರೆ ಹುಣಸೆಹಣ್ಣು, ಆಮೇಲೆ ಹಾಗಲಕಾಯಿ, ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಲೈಟಾಗಿ ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿಬಿಟ್ಟು 2 ವಿಸಿಲ್ ಹಾಕ್ಕೊಂಡ್ಬಿಡ್ಬೇಕು. ಚೆನ್ನಾಗಿ ಬೇಯಿಸ್ಕೊಬಿಡ್ಬೇಕು ಅದು. ಆಮೇಲೆ ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇವಾಗ ಮಸಾಲೆಗೆ ಬೆಳ್ಳುಳ್ಳಿ 3ರಿಂದ 4, ಈರುಳ್ಳಿ, ಒಂದು ಕಾಯಿ ತೆಂಗಿನಕಾಯಿ ತುರಿದಿಟ್ಕೊಂಡ್ಬಿಡ್ಬೇಕು. ಆಮೇಲೆ ಬ್ಯಾಡಗೆ ಮೆಣಸು, ಧನಿಯಾ ಕಾಳು, ಜೀರಿಗೆ, ಮೆಂತೆ, ಕಾಳು ಮೆಣಸು ಇಷ್ಟನ್ನು ಎಣ್ಣೆಯಲ್ಲಿ ಸ್ವಲ್ಪ ಹುರಿದಿಟ್ಕೊಂಡ್ಬಿಡ್ಬೇಕು. ಇವಾಗ ಬೆಳ್ಳುಳ್ಳಿ ಹುರ್ಕೋಬೇಕು, ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡ್ಬೇಕು ಎಣ್ಣೆಯಲ್ಲಿ. ಸ್ವಲ್ಪ ಫ್ರೈ ಆದ ನಂತರ ಇವಾಗ ಈರುಳ್ಳಿ ಹಾಕ್ಕೊಂಬಿಡಿ. ಮಿಕ್ಸ್ ಮಾಡಿ, ಏನೂ ಆಗಲ್ಲ. ಸಪ್ರೇಟಾಗಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಈ ಥರ ಹುರ್ಕೊಂಬಿಡಿ. ಸಣ್ಣ ಉರಿಯಲ್ಲಿ ಹುರ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ, ಗಮ್ ಅಂತ ಪರಿಮಳ ಬರುತ್ತೆ ನೋಡಿ. ಸ್ವಲ್ಪ ಫ್ರೈ ಆಗಬೇಕಿದು. ಇವಾಗ ಒಂದು ಮಿಕ್ಸಿ ಜಾರಿಗೆ ಇದೆಲ್ಲ ಮಿಕ್ಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಡ್ಬೇಕು. ಇವಾಗ ತೆಂಗಿನಕಾಯಿ ತುರಿ ಸ್ವಲ್ಪ ಹುರ್ಕೊಂಬಿಡಿ, ಇದನ್ನು ಫ್ರೈ ಮಾಡ್ಕೊಂಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಹುರಿದ್ರೆ ಸಾಕು. ಸ್ವಲ್ಪ ಹಸಿ ವಾಸನೆ ಹೋಗೋದು. ಇದು ಒಂದು ತಿಂಗಳು ಇಟ್ಟರೂ ಕೆಟ್ಟೋಗಲ್ಲ. ಅದಕ್ಕೇ ಎಲ್ಲ ಎಣ್ಣೆಯಲ್ಲಿ ಹುರ್ಕೊಂಬಿಟ್ರೆ ಸ್ವಲ್ಪ ಹಸಿ ವಾಸನೆ ಇರಲ್ಲ, ಚೆನ್ನಾಗಿ ಬರುತ್ತೆ ಜಾಸ್ತಿ ದಿವಸ ಇಡೋಕ್ಕೋಸ್ಕರ. ಇಲ್ಲ ಅಂದರೆ ನೀವು ಒಂದೇ ದಿವ್ಸಕ್ಕೆ ಖಾಲಿ ಮಾಡೋಂಗಿದ್ರೆ ಏನು ತೆಂಗಿನಕಾಯಿ ಎಲ್ಲ ಹುರಿಬೇಕಾಗಿಲ್ಲ, ಹಾಗೆ ಮಾಡ್ಕೊಬೋದು. ನೋಡಿ, ಈ ಥರ ಸ್ವಲ್ಪ ಹಣ್ಣಾಗಿದೆ, ಸಾಕು. ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನೋಡಿ, ಮೆಣಸೆಲ್ಲ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಬಿಡೋಣ. ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ಬೇಕು.
ನೋಡಿ ಫ್ರೆಂಡ್ಸ್, 2 ಸೀಟಿ ಹೊಡ್ಸಿದ್ದೀನಿ, ಹಿಂಗಾಗಿದೆ ನೋಡಿ. ಈ ಥರ ಬೇಯಿಸ್ಕೊಂಬಿಡ್ಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಸ್ವಲ್ಪ ನೀರು ಇರಬೇಕು, ಆಮೇಲೆ ಸ್ವಲ್ಪ ಡ್ರೈ ಮಾಡ್ಕೋಬೋದು. ಇವಾಗ ಒಂದು ಬಾಣಲೆಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಕರಿಬೇವು, ಉದ್ದಿನಬೇಳೆ, ಸಾಸಿವೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಬಿಡ್ಬೇಕು. ಕರಿಬೇವು ಹಾಕ್ಕೊಂಡ್ಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಫ್ರೈ ಆಗಬೇಕು. ಸ್ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು, ಕಲ್ತು ಹೋಗ್ಬಾರ್ದು ಸಾಸಿವೆ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಈ ಥರ ಫ್ರೈ ಮಾಡ್ಕೊಂಬಿಡ್ಬೇಕು. ಸ್ವಲ್ಪ ಫ್ರೈ ಆದಮೇಲೆ ಸಾಸಿವೆ ಚಟಪಟ ಅಂದಮೇಲೆ ಬೇವಿನ ಸೊಪ್ಪು ಸ್ವಲ್ಪ ಹಣ್ಣಾಗಿದೆ ನೋಡಿ. ಈ ಥರ ಆದಮೇಲೆ ಇವಾಗ ಬೇಯಿಸಿಟ್ಟಿದ್ರಲ್ಲ ಇದನ್ನು ಹಾಕ್ಕೊಂಬಿಡಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ಈ ಥರ ಕುದಿ ಬಂದಮೇಲೆ ಇವಾಗ ನೀವು ಮಸಾಲೆ ರುಬ್ಬಿಟ್ಕೊಂಡಿದ್ರಲ್ಲ, ಖಾರ ಎಷ್ಟು ಬೇಕೋ ಅಷ್ಟೇ ಹದ ಪ್ರಮಾಣವಾಗಿ ಹಾಕ್ಕೊಂಬಿಡಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಡಿ. ನಾನು ಫುಲ್ ಹಾಕಿದ್ದೀನಿ, ಬೇಕಿತ್ತು ಅಷ್ಟು. ಈ ಥರ ಇದು ಫ್ರೆಂಡ್ಸ್, ನೀವು ಒಂದು ತಿಂಗಳು ಇಟ್ಟರು ಏನೂ ಕೆಡಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದಿ ಬರಬೇಕಿದು ಇವಾಗ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬಂದು ಚೆನ್ನಾಗಿ ಬತ್ತೋಗುತ್ತೆ ಇದು, ಅಲ್ಲಿಂದ ಅಲ್ಲಿಗಾಗುತ್ತೆ, ಆವಾಗ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಇನ್ನೊಂದು ಸ್ವಲ್ಪ ಡ್ರೈ ಆಗೋ ತನಕ ಕುದಿಸ್ಬಿಡಿ. ಉಪ್ಪು ಖಾರ ಎಲ್ಲ ನೋಡಿಕೊಂಡು ಹಾಕ್ಬಿಡಿ. ಸ್ವೀಟ್ ಬೇಕಂದ್ರೂ ಹಾಕ್ಬಿಡಿ, ಸ್ವಲ್ಪ ಸ್ವೀಟ್ ಸ್ವೀಟಾಗೇ ಇರುತ್ತೆ ಇದು, ಗೊಜ್ಜು ಥರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much friends. ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ಗೊಜ್ಜು ರೆಡಿ ಆಗುತ್ತೆ ಇವಾಗ. Thank you.